ನಮಸ್ಕಾರ ಸ್ನೇಹಿತರೆ, ಮನೆಯಲ್ಲಿ ಜಿರಲೆ ಮತ್ತು ಹಲ್ಲಿ ಕಾಟವೇ? ಆತಂಕ ಬೇಡ, ಹೇಳಿ ಗುಡ್ ಬೈ, ಬಳಸಿ ಮನೆಮದ್ದು. ಯಾವುದೇ ರೀತಿಯ ಕ್ರಿಮಿನಾಶಕಗಳನ್ನು ಬಳಸದೆ, ಯಾವುದೇ ರೀತಿಯ ಕೆಮಿಕಲ್ ಸ್ಪ್ರೇಗಳನ್ನು ಬಳಸದೆ ಹೇಗೆ ಜಿರಲೆ ಮತ್ತು ಹಲ್ಲಿ ಕಾಟದಿಂದ ತಪ್ಪಿಸಿಕೊಳ್ಬೋದು, ಮ ಪರಿಣಾಮಕಾರಿಯಾಗಿ ಮನೆಮದ್ದು ಬಳಸಿ ಅವುಗಳನ್ನು ಓಡಿಸ್ಬೋದು ಅನ್ನೋಂಥದಕ್ಕೆ ನಾನು ಸೂಕ್ತವಾದಂಥ ಟಿಪ್ಸ್ಗಳನ್ನು ನಿಮಗೆ ಇವತ್ತು ನೀಡ್ತಾ ಇದ್ದೀನಿ. ಈ ಟಿಪ್ಸ್ಗಳನ್ನ ಸರಿಯಾದ ರೀತಿಯಲ್ಲಿ ಪಾಲಿಸಿ. ಬೇಕಾದಂತಹ ಅಂಶಗಳು, ಬೇಕಾಗುವ ಸಾಮಗ್ರಿಗಳು: ಬೇವಿನ ಎಲೆಗಳು, ವಿನೆಗರ್ ಮತ್ತು ಅಡುಗೆ ಸೋಡಾ, ಉಪ್ಪು ಮತ್ತು ನಿಂಬೆ, ಪುದೀನ ಎಣ್ಣೆ, ಕಾಫಿ ಪುಡಿ ಮತ್ತು ತಂಬಾಕು, ಕರ್ಪೂರ ಮತ್ತು ಲವಂಗ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಪುದೀನ ಎಣ್ಣೆ. ಏನಪ್ಪ ಇವರು ಈ ಸಾಮಗ್ರಿಗಳನ್ನೆಲ್ಲ ಹೇಳ್ತಾ ಇದ್ದಾರೆ, ಏನಾದರೂ ಅಡುಗೆ ಮಾಡಿಬಿಟ್ಟು ಹಲ್ಲಿ ಮತ್ತು ಜಿರಳೆಗಳಿಗೆ ಕುಡಿಸ್ತಾರಾ ಅಂತ ಅಂದ್ಕೊಳ್ಬೇಡಿ. ಇವೆಲ್ಲವೂ ಸಹ ನಮಗೆ ಒಂದು ಆರೋಗ್ಯಕರ ಅಂತ ಅನಿಸಿದ್ರೂ ಸಹ ಇವುಗಳ ವಾಸನೆ ಈ ಈ ಪಲ್ಲಿ ಮತ್ತು ಹಲ್ಲಿ ಅಂತ ಏನು ಕರಿತೀವಿ, ಈ ಹಲ್ಲಿಗಳು ಮತ್ತು ಜಿರಳೆಗಳಿಗೆ ಆಗಿ ಬರೋದಿಲ್ಲ. ಹಾಗಾಗಿ ಇವುಗಳನ್ನು ಪರಿಣಾಮಕಾರಿಗೆ ಬಳಸೋದ್ರ ಮೂಲಕ ಮನೆಯಲ್ಲಿ ಜಿರಳೆ ಮತ್ತು ಆ ಹಲ್ಲಿಗಳ ಕಾಟದಿಂದ ವಿಮುಕ್ತಿಗೊಳ್ಬೋದು. ಹಾಗಾಗಿ ಇವನ್ನು ಹೇಗೆ ಬಳಸ್ಬೋದು ಅನ್ನೋದನ್ನು ಸೂಕ್ತವಾಗಿ ಸಲಹೆ ಕೊಡ್ತೀನಿ. ನೋಡಿ, ಎಲ್ಲಿ ನೀವು ಮನೆಯಲ್ಲಿ ಆ ಸಿಂಕ್ ಏನಿರುತ್ತೆ, ಅಡುಗೆ ಮಾಡಿದಂಥ ಪದಾರ್ಥಗಳನ್ನು ಅಲ್ಲಿ ಹೇಗೆಂದ್ರಲ್ಲಿಗೆ ಬಿಸಾಕುವಂಥದ್ದು, ಉಳಿಯುವಂಥದ್ದು, ಉಳಿದಿರುವಂಥದ್ದು ತಿನ್ನೋದಕ್ಕೆ ಇವೆಲ್ಲ ಸೇರ್ಕೊಳ್ಳುವಂಥದ್ದನ್ನು ನಾವು ನೋಡ್ಬೋದು. ಹಾಗಾಗಿ ನೀವು ಅವುಗಳನ್ನು ಸ್ವಚ್ಛತೆಯಿಂದ ಕಾಪಾಡ್ಕೊಳ್ಳುವಂಥದ್ದು ಬಹಳ ಮುಖ್ಯ. ನೋಡಿ, ಇಲ್ಲಿ ಬೇವಿನ ಎಲೆ, ಬೇವಿನ ಎಲೆಯನ್ನು ನೀವು ಸೂಕ್ತವಾಗಿ ಬಳಸೋದ್ರಿಂದ ಎಲ್ಲಿ ಹಲ್ಲಿಗಳು ಹೆಚ್ಚಾಗಿ ಓಡಾಡ್ತವೆ ಅಲ್ಲೆಲ್ಲ ಬಳಸೋದ್ರಿಂದ ಅವುಗಳನ್ನು ಮಟ್ಟ ಹಾಕ್ಬೋದು. ಹಾಗೆ ಇಲ್ಲಿ ವಿನೆಗರ್ ಮತ್ತು ಅಡುಗೆ ಸೋಡಾಗಳನ್ನು ಮಿಶ್ರಣವನ್ನು ನೀವು ಅಲ್ಲಿ ಮತ್ತು ಜಿರಳೆ ಓಡಾಡುವಂಥ ಹೆಚ್ಚು ಓಡಾಡುವಂಥ ಜಾಗಗಳಲ್ಲಿ ಅವುಗಳನ್ನು ಲೇಪನ ಮಾಡೋದ್ರಿಂದಲೂ ಸಹ ಇವು ಮನೆ ಬಿಟ್ಟು ಹೋಗುವಂಥ ಈ ವಾಸನೆಗೆ ದೂರ ಹೋಗುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಈ ಆ್ಯಪಲ್ ಸೈಡರ್ ವಿನೆಗರ್ ಏನಿದೆ ಇದರ ಸ್ಮೆಲ್ಗೆ ಸಹ ಅದು ಓಡೋಗುತ್ತೆ. ಹಾಗೆಯೇ ನೋಡಿ, ನಿಂಬೆಹಣ್ಣು ಮತ್ತು ಉಪ್ಪನ್ನು, ಈ ಉಪ್ಪನ್ನು ಮಿಶ್ರಣ ಮಾಡಿ ಈ ನಿಂಬೆ ರಸಕ್ಕೆ ಮಿಶ್ರಣ ಮಾಡಿ ಇವು ಅಲ್ಲಿ ಮತ್ತು ಏನು ಜಿರಳೆಗಳು ಹೆಚ್ಚಾಗಿ ಓಡಾಡುವಂಥ ಜಾಗಗಳಿರ್ತವೆ ಅಲ್ಲಿಗೆ ಲೇಪನ ಮಾಡಿ. ಇದರಿಂದ ನಮಗೇನು ಸಹ ಅಪಾಯಕಾರಿ ಅಂಶಗಳಿರೋದಿಲ್ಲ, ಆದರೆ ಅಲ್ಲಿ ಮತ್ತು ಜಿರಳೆಗಳು ಓಡಿ ಹೋಗ್ತವೆ. ನೋಡಿ, ಕಾಫಿ ಪುಡಿ ನಮಗೆ ಒಂದು ಉತ್ತಮವಾದಂಥ ಸುವಾಸನೆ ಭರಿತವಾದಂತಹ ಒಂದು ಪೇಯ, ಆದರೆ ಈ ಕಾಫಿ ಪುಡಿಯ ಸ್ಮೆಲ್ಗೂ ಸಹ ಅವು ಓಡಿ ಹೋಗ್ತವೆ. ಹಾಗೆಯೇ ತಂಬಾಕು, ನೋಡಿ, ಈ ತಂಬಾಕನ್ನು ನಾವು ಬಳಸೋದ್ರಿಂದಲೂ ಸಹ ಕಾಫಿ ಪುಡಿ ಮತ್ತು ತಂಬಾಕುಗಳು ಸಹ ಈ ಜಿರಳೆ ಮತ್ತು ಹಲ್ಲಿಗಳನ್ನು ಓಡಿಸುವಂಥ ಒಂದು ಔಷಧ ಅಂತ ಹೇಳ್ಬೋದು. ಈ ತಂಬಾಕನ್ನು.